ಮಂಗಳೂರಿಗೆ ಹೋಗಿದ್ರಿ, ಯಾವ ರೀತಿಯಾದಂಥ ಶಾಂತಿ ಸಭೆ ಆಯಿತು?
ಧರ್ಮ
ಅಲ್ಲಿ ನೀವು ಸಾಕಷ್ಟು ಪ್ರಾಮಿಸನ್ನು ಕೂಡ ಮಾಡಿದ್ರಿ, ನಾವೊಂದು ಕಮಿಟಿನ ಕೂಡ ಫಾರ್ಮ್ ಮಾಡಿದ್ದೀವಿ, ಒಂದು ಫೋರ್ಸನ್ನು ಕೂಡ ಫಾರ್ಮ್ ಮಾಡ್ತಿದ್ದೀವಿ ಕಮ್ಯುನಲ್ ಸ್ಪೀಚಸನ್ನು, ಹೇಟ್ರೆಡನ್ನು ಕಡಿಮೆ ಮಾಡೋದಕ್ಕೆ.
ಮಂಗಳೂರಿನಲ್ಲಿ ಅನೇಕ ಘಟನೆಗಳು ಈಗಾಗಲೇ ಎರಡು ಮೂರು ತಿಂಗಳಿಂದ ನಡೆದಂಥ ಕಾರಣಕ್ಕಾಗಿ ನಾವು ಈ ಭಾಗದಲ್ಲಿ ಒಂದು ಶಾಂತಿ ನೆಲೆಸಬೇಕು ಅಂತೇಳಿ, ಯಾಕೆಂದರೆ ಕೋಮು ಸೌಹಾರ್ದತೆ ಭಾಳ ಮುಖ್ಯ, ಅದ್ರ ಬಗ್ಗೆ ಹೆಚ್ಚೆಚ್ಚು ಮಾತುಗಳನ್ನು ಆಡಿದ್ದೇವೆ ನಾವು. ಆ ಭಾಗದಲ್ಲಿ ಕರಾವಳಿ ಪ್ರದೇಶದಲ್ಲಿ ಇತ್ತೀಚೆಗೆ ಏನು ಕೊಲೆಗಳಾಯಿತು ಅದೆಲ್ಲ ಗಮನಿಸಿ ನಾವು ಒಂದು ಸ್ಪೆಷಲ್ ಆ್ಯಕ್ಷನ್ ಫೋರ್ಸನ್ನು ಮಾಡ್ತೀವಿ ಅಂತ ಹೇಳಿದ್ದು, ಅದರ ಅಗತ್ಯ ಇದೆ ಅಂತೇಳಿ. ಅದರಲ್ಲಿ ಈಗಾಗಲೇ ನಾವು ನಮ್ಮ ಆ್ಯಂಟಿ ನಕ್ಸಲ್ ಫೋರ್ಸ್ ಏನಿತ್ತು ಅದನ್ನು ಅದರಲ್ಲೇ ಒಂದು ಭಾಗವನ್ನು ತೆಗೆದುಕೊಂಡು ಆ್ಯಂಟಿ ಈಗ ನಾವು ಸ್ಪೆಷಲ್ ಫೋರ್ಸನ್ನು ಮಾಡಿದ್ವಿ. ಎಸ್ ಎ ಆ್ಯಂಟಿ ಕಮ್ಯುನಲ್ ಅದು ಸ್ಪೆಷಲ್ ಆ್ಯಕ್ಷನ್ ಫೋರ್ಸ್ ಅಂತ ಎಸ್ ಎ ಎಫ್ ಅಂತ ಮಾಡಿದ್ದೀವಿ. ಅದು ಒಂದು ಭಾಗ, ಅದರ ಕೆಲಸ ಅದಕ್ಕೆ ಮ್ಯಾಂಡೇಟ್ ಕೊಟ್ಟಿದ್ದೀವಿ, ಅವ್ರು ಮಾಡ್ತಾಯಿದ್ದಾರೆ. ಇನ್ನೊಂದು ಭಾಳಷ್ಟು ಸಲಹೆ ಬಂತು ಆ ಸಂದರ್ಭದಲ್ಲಿ, ಒಂದು ಶಾಂತಿ ಸಭೆ ಮಾಡಿ, ಕಾನೂನು ಪ್ರಕಾರ ಕಾನೂನನ್ನು ಪ್ರಕಾರ ನೀವು ಮಾಡೋದು ಬೇರೆ, ಆದರೆ ಒಂದು ಒಂದು ಶಾಂತಿ ಸಭೆ ಮಾಡಿ ಎಲ್ಲರ ಮನಸ್ಸನ್ನು ಸ್ವಲ್ಪ ತಿಳಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿ ಅಂತ ಹೇಳಿದರು. ಹಾಗಾಗಿ ನಾನು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ದಿನೇಶ್ ಗುಂಡೂರಾವು ನಾವು ಒಂದು ಶಾಂತಿ ಸಭೆಯನ್ನು ನಿನ್ನೆ ಇಟ್ಕೊಂಡಿದ್ದೆವು. ಅದರಲ್ಲಿ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಪಕ್ಷವಾದ ಜನಪ್ರತಿನಿಧಿಗಳು ಕೂಡ ಭಾಗವಹಿಸಿದರು, ಶಾಸಕರು ಮತ್ತು ಸಂಸದರು, ಹಾಗಾಗಿ ಶಾ ಇದು ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ಪಕ್ಷದ ಎಲ್ಲ ಅಧ್ಯಕ್ಷರುಗಳು, ಎಲ್ಲ ಪಕ್ಷದ ಅಧ್ಯಕ್ಷರುಗಳು, ಸಂಘ ಸಂಸ್ಥೆಯವರು, ಶಿಕ್ಷಣ ಸಂಸ್ಥೆಯವರು, ಆಮೇಲೆ ದ ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಇವೆಲ್ಲರನ್ನೂ ಕರೆದಿದ್ದನು. ಎಲ್ಲರೂ ಬಂದಿದ್ದರು. ಸುಮಾರು ಒಂದು ಇನ್ನೂರಕ್ಕೂ ಹೆಚ್ಚು ಜನ ಬಂದಿದ್ದರು, ಭಾಗವಹಿಸಿದರು. ಒಂದು ನಲವತ್ತು ಜನ ಮಾತಾಡಿದರು. ನಾವು ನಾಲ್ಕೂವರೆ ಗಂಟೆ ಸಭೆ ನಡೆಸ್ದು. ಎಲ್ಲರ ಸಲಹೆಯನ್ನು ಕೂಡ ನಾವು ತೆಗೆದುಕೊಂಡಿದ್ದೇವೆ. ಭಾಳ ಜನ ಒಳ್ಳೆಯ ಉತ್ತಮವಾದ ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ಟೀಕೆ ಟಿಪ್ಪಣಿಗಳಿಗಿನ್ನ ಹೆಚ್ಚಾಗಿ ಸಲಹೆ ಸೂಚನೆಗಳು ಭಾಳ ಚೆನ್ನಾಗಿ ಬಂದಿದೆ. ಅದನ್ನೆಲ್ಲ ನಾವು ಈಗ ರೆಕಾರ್ಡ್ ಮಾಡ್ಕೊಂಡಿದ್ದೀವಿ, ಗಮನಿಸಿದ್ದೇವೆ. ಆ ಪ್ರಕಾರ ಏನು ಮಾಡ್ಬೋದು ಅನ್ನೋದನ್ನು ಕೂಡ ನಾವು ಈಗ ಚರ್ಚೆ ಮಾಡ್ತೇವೆ, ಮಾಡಿ ಅದರ ಪ್ರಕಾರ ಕ್ರಮ ತಗೊಳ್ತೀವಿ. ಇದರ ಜೊತೆಯಲ್ಲಿ ಅವರು ಇನ್ನೂ ಒಂದು ಸಲಹೆ ಮಾಡಿದ್ದಾರೆ, ನಾವು ದೊಡ್ಡದಾಗಿ ಒಂದು ಸಭೆ ಮಾಡೋಣ, ಮಳೆಗಾಲ ಮುಗಿದ ಮೇಲೆ ನಾವೆಲ್ಲರೂ ಬರ್ತೇವೆ, ಸ್ವಾಮೀಜಿಗಳು ಬರ್ತೇವೆ, ನಾವೆಲ್ಲ ಧರ್ಮದ ಎಲ್ಲ ಧರ್ಮದ ಗುರುಗಳು ಬರ್ತೇವೆ, ಹಾಗೆ ಅಂತೆಲ್ಲ ಸಲಹೆ ಕೊಟ್ಟಿದ್ದಾರೆ. ಅದು ಒಂದು ಭಾಗ. ಮತ್ತು ಕಾನೂನನ್ನು ಕಟ್ಟುನಿಟ್ಟಾಗಿ ಕಾನೂನನ್ನು ಪಾಲಿಸ್ತಕ್ಕಂಥದ್ದು, ವಿಶೇಷವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಏನು ಪೋಸ್ಟಿಂಗ್ಸ್ ಮಾಡ್ತಾ ಇದ್ದಾರೆ ಅದನ್ನು ಬಂದ್ ಮಾಡಬೇಕು, ನೀವು ನಿಲ್ಲಿಸಬೇಕು ಅಂತೇಳಿ ನಾವು ಕರೆ ಕೊಟ್ಟಿದ್ದೇವೆ. ಒಂದು ವೇಳೆ ಅದು ಮುಂದುವರೆದ್ರೆ ಅದ್ರ ಪ್ರಕಾರ ಕಾನೂನಿನ ಪ್ರಕಾರ ಕ್ರಮ ತಗೊಳ್ತೀವಿ ಅಂತೇಳಿ. ಈಗ ನಾವು ಈಗಾಗಲೇ ಈಗ ಸುಳ್ಳು ಸುದ್ದಿ ಬಗ್ಗೆ ಕಾನೂನನ್ನು ತರಬೇಕು ಅಂತೇಳಿ ಈಗಾಗಲೇ ಬರುವ ಅಧಿವೇಶನದಲ್ಲಿ ತರಬೇಕು ಅಂತೇಳಿ ಹೊರಟಿದ್ದೇವೆ. ಹಾಗಾಗಿ ಅನೇಕ ಕ್ರಮಗಳನ್ನು ತಗೊಂಡು ಆ ಭಾಗದಲ್ಲಿ ಶಾಂತಿ ನೆಲೆಸಬೇಕು ಅಂತೇಳಿ, ಯಾಕೆಂದರೆ ಮಕ್ಕಳಿಗೆ ವಿದ್ಯಾಭ್ಯಾಸ, ಆಮೇಲೆ ಕೆಲ ಓದಿರೋರಿಗೆ ಕೆಲಸ ಸಿಗಬೇಕು, ಇನ್ವೆಸ್ಟ್ಮೆಂಟ್ ಬರಬೇಕು. ಆ ಜಿಲ್ಲೆ, ಆ ಕರಾವಳಿ ಪ್ರದೇಶದ ಒಂದು ವಿಭಿನ್ನವಾದಂಥ ಕಲೆ, ಸಂಸ್ಕೃತಿ ಇದೆ, ಅದೆಲ್ಲ ರಕ್ಷಣೆ ಆಗಬೇಕು. ಈ ರೀತಿ ಅನೇಕ ಉದ್ದೇಶಗಳನ್ನ ಇಟ್ಕೊಂಡು ನಾವು ಆ ಕೆಲಸ ಮಾಡಿದ್ದೀವಿ. ನನಗನ್ಸುತ್ತೆ ಒಂದಿಷ್ಟು ಬದಲಾವಣೆಯನ್ನು ಈಗಾಗಲೇ ನಾವು ನೋಡ್ಬೋದು. ಶಾಂತಿ ಕಡೆ ಜನ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ಕಾಣಿಸುತ್ತೆ.
ಮೇನ್ಲಿ.
ಬಿಜೆಪಿ.